ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ನಗರ ಅಪರಾಧ ವಿಭಾಗದ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ನಟೋರಿಯಸ್ ಗ್ಯಾಂಗ್ನ ಹನ್ನೆರಡು ಜನ ಸದಸ್ಯರನ್ನು ಬಂಧಿಸುವ ಮೂಲಕ ಮಾರಕಾಸ್ತ್ರಗಳು ಸೇರಿ ಎರಡು ಕೆಜಿ ಐದುನೂರು ಗ್ರಾಂ ಗಾಂಜಾವನ್ನು ವಶಕ್ಕೆ ಪಡೆದಿದ್ದಾರೆ. ಈ ಕುರಿತು ನಗರ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದು, ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಪರಾರಿಯಾಗಲು ಯತ್ನಿಸಿದ್ದಲ್ಲದೆ ಗಾಂಜಾ ಮಾರಾಟ ಮಾಡುತ್ತಿದ್ದ ಒರಿಸ್ಸಾ ಮೂಲದ ಕೇಶವಚಂದ್ರ, ನೀಲಾಂಬರ ರಾವುತ್, ಉತ್ತರಾಖಂಡದ ಮಹಮ್ಮದ್ ಅಲಿ, ಹಾವೇರಿ ಮೂಲದ ತೌಸೀಫ್ ಅಹಮದ್ ಸೇರಿ ಒಟ್ಟು ಹನ್ನೆರಡು ಜನರನ್ನು ಬಂಧಿಸಲಾಗಿದೆ. ಬಂಧಿತ ಆರೋಪಿಗಳಿಂದ ಎರಡೂವರೆ ಲಕ್ಷ ಮೌಲ್ಯದ ಗಾಂಜಾ, ಐದು ಲಕ್ಷ ಮೌಲ್ಯದ ಕಾರ್, ಡ್ರ್ಯಾಗರ್, ಎರಡು ತಲ್ವಾರ್, ಹತ್ತು ಮೊಬೈಲ್ ಸೇರಿ ಒಂದಿಷ್ಟು ನಗದು ಹಣವನ್ನು ವಶಕ್ಕೆ ಪಡೆಯಲಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ.
ಸೊ ಇವರೆಲ್ಲ ಸುಮಾರು ಇಪ್ ಇಪ್ಪತ್ತರಿಂದ ಮೂವತ್ತು ವರ್ಷ ವಯಸ್ಸಿನ ನಡುವೆ ಇದ್ದು, ಇವ್ರುಗಳು ಡ್ರಗ್ಸು ಏನಿದೆ, ಎನ್ ಡಿ ಈ ಗಾಂಜಾ ಏನಿದೆ ಅದನ್ನು ತೊಗೊಂಬಿಟ್ಟು ಅವರು ಕನ್ಸ್ಯೂಮ್ ಮಾಡುವಂಥದ್ದು ಮತ್ತು ಬೇರೆ ಸಬ್ ಪೆಡ್ಲಿಂಗ್ ಮಾಡುವಂಥದ್ದು ಈ ಒಂದು ಕೆಲಸವನ್ನು ಮಾಡ್ತಾಯಿದ್ರು. ಒಟ್ಟು ಈ ಪ್ರಕರಣದಲ್ಲಿ ಎರಡೂವರೆ ಕೆ ಜಿ ಗಾಂಜಾ ಮತ್ತು ಒಂದು ಸ್ವಿಫ್ಟ್ ಡಿಸೈರ್ ಕಾರು, ಆಮೇಲೆ ಸ್ವಲ್ಪ ಕ್ಯಾಶು ಮತ್ತು ವಿಶೇಷವಾಗಿ ಒಂದೆರಡು ತಲ್ವಾರ್ ಮತ್ತು ಒಂದು ಡ್ರ್ಯಾಗನ್ನು ಇವರಿಂದ ಸಿಕ್ಕಿದೆ. ಹಂಗಾಗಿ ನಾವು ಎನ್ ಡಿ ಪಿ ಎಸ್ ಕಾಯ್ದೆ ಅಡಿಯಲ್ಲಿ ಜೊತೆಗೆ ಆರ್ಮ್ಸ್ ಆ್ಯಕ್ಟ್ ಕೇಸ್ ಕೂಡ ನಾವು ದಾಖಲು ಮಾಡ್ಕೊಂಡಿದ್ದೀವಿ.
ಇನ್ನು ಹುಬ್ಬಳ್ಳಿಯ ತಬೀಬ್ ಲ್ಯಾಂಡ್ನಲ್ಲಿ ಆರೋಪಿತರನ್ನು ಬಂಧಿಸಿ ಗಬ್ಬೂರು ಹತ್ತಿರ ಸ್ಥಳ ಮಹಜರು ನಡೆಸುವ ವೇಳೆ ಕೇಶವಚಂದ್ರ ಮತ್ತು ನೀಲಾಂಬರ ಎಂಬ ಆರೋಪಿತರು ಪೊಲೀಸ್ ಸಿಬ್ಬಂದಿಗಳ ಮೇಲೂ ಹಲ್ಲೆ ನಡೆಸಿ ಪರಾರಿಯಾಗಲು ಯತ್ನಿಸಿದ್ದರು. ಹಲ್ಲೆಯಿಂದಾಗಿ ಸಿಸಿಬಿ ವಿಭಾಗದ ಉಮೇಶ್ ಮತ್ತು ಲಿಂಗನಗೌಡ ಅವರಿಗೆ ಗಾಯಗಳಾಗಿದ್ದು, ಅವರಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದು ಅವರು ಮಾಹಿತಿ ನೀಡಿದರು.
ಸೊ ನಮ್ಮ ಪೊಲೀಸರಿಗೆ ಬೆಂಡಿಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಗಬ್ಬೂರು ಕ್ರಾಸ್ ಏನಿದೆ ಅಲ್ಲಿ ಕೆಲವು ಆರೋಪಿಗಳು ಇದ್ದದ್ರ ಹಿನ್ನೆಲೆಯಲ್ಲಿ ಸೊ ಅಲ್ಲಿ ವಶಕ್ಕೆ ತೊಗೊಳ್ಲಿಕ್ಕೆ ಹೋದಾಗ ಅವ್ರನ್ನ ಹಲ್ಲೆ ಮಾಡಿ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸೊ ಇದು ಡ್ರಗ್ ಕೇಸ್ ಕೂಡ ಭಾಳ ಗಂಭೀರ ಪ್ರಕರಣ. ಸೊ ಥ್ಯಾಂಕ್ಫುಲಿ ನಮ್ಮ ಸಿಬ್ಬಂದಿಗಳಿಗೆ ಯಾರಿಗೂ ಹೆಚ್ಚು ಪೆಟ್ಟಾಗಿಲ್ಲ ಮತ್ತು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಸ್ವಲ್ಪ ಚುರುಕಾಗಿ ಇದ್ದಂಥವ್ರನ್ನ ಅಲ್ಲಿ ಓಡೋಗೋಕ್ಕೆ ಪ್ರಯತ್ನ ಮಾಡಿದಂಥವ್ರನ್ನ ವಶಕ್ಕೆ ತೊಗೊಂಡಿದ್ದಾರೆ. ಸೊ ಯಾವುದೇ ರೀತಿ ಒಂದು ಅನಾಹುತ ಆಗಲಿಕ್ಕಿಂತ ಮುಂಚೆ ಅವರು ವಶಕ್ಕೆ ತೊಗೊಂಡು ಓವರ್ ಪವರ್ ಮಾಡಿ ಡಾಮಿನೇಟ್ ಮಾಡಿದ್ದಾರೆ. ಹಂಗಾಗಿ ಯಾವುದೇ ಒಂದು
ಸುದ್ದಿಗೋಷ್ಠಿಯಲ್ಲಿ ಡಿಸಿಪಿಗಳಾದ ಮಹಾನಿಂಗ ನಂದಗಾವಿ, ರವೀಶ್ ಸಿಆರ್, ಎಸಿಪಿ ಶಿವಪ್ರಕಾಶ್ ನಾಯಕ್ ಸೇರಿ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು. Nine live news Hubballi.